ಶುಭೋದಯ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರು? ನಾವೆಲ್ಲರೂ ಆರಾಮದೇವ್ರಿ. ಮತ್ತು ತನುಗೂ ಸ್ವಲ್ಪ ಆರಾಮಾಗೈತಿ, ತನು ಬಗ್ಗೆ ಕೇಳ್ತಾನೆ ಇದ್ರಿ, ಆರಾಮಾಗೈತಿ ಸ್ವಲ್ಪ. ಅಲ್ಲೇ ಅದಾಳ, ಅವ್ರ ಮನ್ಯಾಗ ಅದಾಳ, ಸಾಯಂಕಾಲ ಹೋಗ್ಯಾಳ. ಮತ್ತು ನನ್ನೆಲ್ಲ ಸ್ನೇಹಿತರು ನೀವು ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ. ಇವತ್ತು ಜುಲೈ ಟ್ವೆಂಟಿ ಫೋರ್ತು. ಸೊ ಮಗನ ಬರ್ತ್ಡೇ ಇವತ್ತು. ರೆಡಿಯಾಗಿ ಬಂದಾನ ನೋಡ್ರಿ, ಬರ್ಡೇ ಡ್ರೆಸ್ಸು ಮತ್ತು ಶೂಸ್ ಹಾಕೊಂಬಂದಾನ ನೋಡ್ರಿ, ಹೊಸಾವ ತೋರಿಸಿದ್ದೆ ಅಲ್ಲ ನಿಮಗೆ. ಸೊ ಬರ್ಡೇಗಾಗಿ ಕೊಡಿಸ್ಕೊಂಡಿದ್ದ ಅಂತ ಹೇಳಿ ರೆಡಿಯಾಗಿ ಬಂದಾನ. ನನ್ನ ಮಗನಿಗೆಲ್ಲರೂ ಆಶೀರ್ವಾದ ಮಾಡಿರಿ, ವಿಶ್ ಮಾಡಿರಿ, ಬ್ಲೆಸ್ಸಿಂಗ್ಸ್ ಕೊಡ್ರಿ. ಹಾಯ್ ಹೇಳ.
Good morning friends, hi friends.
ಹ್ಞೂ
ನನ್ನ ಬಟ್ಟೆ ಐತ್ರಿ ಇವತ್ತು, ಎಲ್ಲರೂ ನಂಗೆ ವಿಶ್ ಮಾಡ್ರಿ.
ಹ್ಞೂ ನೀವೇನು ಬೆಳಗ್ಗೆ ಬೆಳಗ್ಗೆ ರೆಡಿಯಾಗಿ ಬಂದ್ರಿ?
ಹಾಂ ರೀ,
ಹ್ಞೂ ಬಾ
ನಂಗೆ ಅರ್ಬಿ ಕೊಡ್ರಿ ನೀವು ಫಸ್ಟ್.
ಬರ್ರಿ ಸ್ನೇಹಿತರೆ, ಇವತ್ತಿನ ದಿವಸ ಹೆಂಗೆಲ್ಲ ಹೋಗ್ತೈತಿ ನೋಡೋಣಂತ. ಮಗ ನಿನ್ನೆ ಕಾಲ್ ಮಾಡಿ ಹೇಳಿದ್ದ ಮಗ ನಿನ್ನೆ ಕಾಲ್ ಮಾಡಿ ಹೇಳಿದ್ದ ಫೇವ್ರೇಟ್ ಟಿಫನ್ ಬೇಕು ನನಗಂತ ಹೇಳಿ.
ಮಸ್ತ್ ಆಕೈತ್ರಿ ಫ್ರೆಂಡ್ಸ್ ಇವತ್ತು.
ಸೊ ಅವನಿಗಿಷ್ಟ ಜೀರಾ ರೈಸ್ ದಾಲ್ ರೀ ಮಾಡೀನಿ. ಈಗ ಡಬ್ಬಿ ತೊಗೊಂಬಂದಿರಲ್ಲ, ಪಪ್ಪ ತರ್ತಾರನ? ಹ್ಞೂ ನೋಡ್ರಿ, ಹೊಸವಿದ್ದಾಗ ಎಷ್ಟು ಕೇರ್ ಐತಿ. ಆಮೇಲೆ
ಮನಿಂಗ್ ನಾಡಿ ಶಾಲೆಗೆ ಹೋಗ್ಮಟ್ಟ ಅಷ್ಟೇ ಹೋಗ್ಲಿ ನಾ.
ಏನು ರೀ ಮಳೆನ ಹತ್ತೈತಿ, ರಾಡಿಗೆ ಅವು ಹೊರ್ಸ್ಕೋತಾನ. ಹಾಂ ಸ್ನೇಹಿತರೆ, ನೋಡೋಣ ಇವತ್ತು ಸೆಲೆಬ್ರೇಷನ್ ಹೆಂಗಿರ್ತೈತಿ ಏನಿರ್ತೈತಿ ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು. ಸೊ ವಿಡಿಯೋನ ನೋಡ್ತಾ ಇರ್ರಿ.
ಇವತ್ತು ಯಾರ್ಯಾರು ಬರಾತ್ತೀರಿ, ಇವತ್ತು ಯಾರ್ಯಾರು ಬರಾತಾರ ನೋಡ್ತೀರಿ.
ಹೌದಾ? ಯಾರ್ಯಾರಿಗೆಲ್ಲ ಹೇಳಿರಪ್ಪ? ಎಲ್ಲರಿಗೂ ಹೇಳಿರ್ನ?
ಇಡೀ ಫ್ಯಾಮ್ಲಿ
ಹಾಂ ನೋಡ್ರಿ, ನಮ್ದೆಲ್ಲ ಫ್ಯಾಮ್ಲಿಗೆಲ್ಲ ಇನ್ವೈಟ್ ಮಾಡ್ಯಾರಂತ. ಸೊ ಬರ್ತ್ಡೇ ಅಂತೂ ಜೋರಾಗೋದು ಐತೆ ಹಂಗಾರೆ. ಸೊ ನೋಡೋಣಂತ ಈವ್ನಿಂಗ. ನೀವಂತೂ ನೋಡ್ತಾ ಇರ್ರಿ ಎಂಡ್ವರೆಗೆ ವಿಡಿಯೋನ, ಗೊತ್ತಾಕೈತಿ.
ಸ್ಕಿಪ್ ಮಾಡಬೇಡ್ರಿ, ಮಸ್ತ್ ಇರ್ತೈತಿ ವಿಡಿಯೋ ಇವತ್ತೆ.
ಹಾಂ ಮತ್ತು ಚಾಕ್ಲೇಟ್ಸ
ಬ್ಯಾಗ್ ಒಳಗ ಕಾಫಿ ಕೋ
ಬ್ಯಾಗ್ ಒಳಗೆ ಇಟ್ಕೊಂಡು ಕಾಫಿ ಕೋ ಯಾರು ಕೊಡ್ಸಿದ್ರು ಚಾಕ್ಲೇಟ್ಸ್?
ಸ್ವಲ್ಪ
ಇವ್ರ ರೀ ಚೋಟು. ನನ್ನ ಮಕ್ಕಳು ಚೋಟು ಅಂತ ಕರೀತಾರೆ ಅವರಿಗೆ, ಕಾಕಾರಿಗೆ. ವರ್ಷ ಎಲ್ಲರ ಬರ್ತ್ಡೇಗೆ ಚಾಕ್ಲೇಟ್ಸ್ ಇವ್ರ ತಂದು ಕೊಡೋದು. ಚಿನ್ನುಗಾತು, ತನುಗಾತು, ಈಗ ಈಗ ಚಿಂಟುಗಾತು. ಹಾಂ ಕಾಫಿ ಕೋ ಕೊಡ್ಸ್ಯಾರಂತ ನೋಡ್ರಿ. ಎಲ್ಲ ಸ್ಕೂಲ್ನಾಗೆಲ್ಲ ಇದನ್ನು ಡಿಸ್ಟ್ರಿಬ್ಯೂಟ್ ಮಾಡೋಕೆ ಬೇಕಲ್ರಿ ಅಲ್ಲಿ. ಹೀಗಾಗಿ ಕಾವೇರಿ ರೆಡಿ ಆಗಾಳ, ದೀಪ ಹಚ್ಚಕತ್ತಾಳ. ಕರೆಂಟ್ ಹೋಗ್ಯಾವ ಆ್ಯಸ್ ಯೂಶ್ವಲ್, ಮತ್ತು ಯಾವಾಗ ಬರ್ತಾವೆ ಗೊತ್ತಿಲ್ಲ. ಸೊ ಹಿಂಗಾಗ್ಬಿಡ್ತಾವೆ ನೋಡ್ರಿ. ಕಡ್ಡಿ ಬಿಟ್ಟಿಗೆದ್ ಬುರುಸ್ ಅವ.
ಅಲ್ಲ, ಇನ್ನೂ ಏನೇನ ಬೇಕು ನೋಡ, ಎಷ್ಟು ಮಾಡ್ರಿ.
ಹಾಂ ಲಿಸ್ಟ್ ಮಾಡಿ ಕೊಡ್ರಿ, ಒಮ್ಮೆ ತೊಗೊಂಬರ್ತಾರೆ.
ಪೇಪರ್ ಆತ, ಕಡ್ಡಿ ಬಿಡಿಗೆ ಆತ, ರೊಟ್ಟಿ ಬುಟ್ಟಿ ಆತ.
ಹೇಳಾತ ನೋಡಲ್ಲಿ ಲೋಬಾನ ಕಡ್ಡಿ ಪಿಟ್ಗಿ.
ಹಾಂ, ನಡ್ರಿ ಮನೆಗೆ. ಇದು ಹೋಗ್ತಿರ್ತಾರ ಪ್ಯಾಟಿಗೆ.
ತೊಗೊಂಡ್ ಬರ್ರಿ.
ಹ್ಞೂ.
Hi friends, good morning. ಇವತ್ತು ನಮ್ಮ ಚಿಂಟುನ್ ಬರ್ತಡೇ ಐತಿ, ಎಲ್ಲರೂ ವಿಶ್ ಮಾಡ್ರಿ. ಕಡೆ wish many more happy returns of the day. God bless you.
Thank you.
ಯಾಕ ಏನು ಹತ್ತತ್ತ ಒರೆಸ್ಕೊಂಡು?
ಎಣ್ಣೆ.
ಮಾಮ ಬಂದಂಗಾತಲ್ಲ.
ಕಾಕ ಏನು ಮಾಮ?
ಹ್ಞೂ, ಅದೇ ಬೈಕ್ ತೊಗೊಂಡು ಹೋದಂಗಾತ.
ಹ್ಞೂ, ಯಾಕತ್ ನೋಡು ಡಬ್ಬಿ.
ಏ ಡಬ್ಬಿ ಹಂಗ ಬಿಡ್ಬಾರ್ದ.
ಹಾಂ,
ಏನು ಮಾಡತ್ತಾಳ ಕಾಕ?
ಅಕ್ಕಿ ರೆಡಿ ಆತ, ಎಲ್ಲ ಇದ್ರಾಗ ಅದಾವ.
ಅಕ್ಕಿ ಡಬ್ಬಿ. ಹ್ಞೂ
ನಾಷ್ಟ ಮಾಡ್ಬೇಕ.
ಮಾಡ್ಬೇಕು.
ಸ್ನೇಹಿತರೆ ನೋಡ್ರಿ, ಜೀರಾ ರೈಸ್ ಮಾಡೀನಿ, ಹಾಗೇನೆ ದಾಲ್ ನೋಡ್ರಿ. ನೋಡ್ರಿ, ರೆಡ್ ಕಲರ್ ಬೇಕಂತ ಅವಂಗೆ. ಸೊ ಹಿಂಗಾಗಿ ಜೀರಾ ರೈಸ್ ದಾಲ್ ಕಟ್ಟೋಣ್ರಿ ಈಗ. ನೋಡ್ರಿ ಡಬ್ಬಿಗಳು ಮಗಂದ್ರಿ ಇದು, ಇದು ಮಗಳದು, ಇದು ಕಾವೇರಿ. ಎಲ್ಲರಿಗೂ ಡಬ್ಬಿ ಕಟ್ತೇನೆ ರೀ ಪಟ್ನ.
ಬೇಡ, ಲಘು ಲಘು ದೊಡ್ಡವ ಶಾಲೆ.
ಬೂಟ್ ಹಾಕ್ಕೊಂಡ ಒಳಗೆ ಬಂದ. ಏ ಇರಲಿ, ನಿನ್ನ ಫ್ರೆಂಡ್ಸಿಗೆ ಕೊಡಿನ ಸ್ವೀಟೇ, ಮಸ್ತಾಗ್ಯಾವ.
ಏ ತಗೊಂಡು ಹೋಗ.
ಮಮ್ಮಿ ಗುಲಾಬ್ ಜಾಮೂನ್ ಮಾಡಿದ್ವಿ.
ತೊಗೊಂಡಿಲ್ಲ ಪಪ್ಪಾಗ ಮಾಡು
ಪಪ್ಪ ಮಾಡಿದೆ.
ಮಾಡಿ.
ಚಾಕ್ಲೇಟ್ ಎಲ್ಲ ತಗೊಂಡು ಒಳ್ಳೆ ಅಂತ ಹೇಳಿ.
ಅಲ್ಲಿ ನೋಡಿ ಕಟ್ಟಿದ್ದಲ್ಲ, ಫ್ರೆಂಡ್ಸಿಗಾರ ಶೇರ್ ಮಾಡಕ್ಕೆ ಬರ್ತೈತಿಲ್ಲ.
ಪಪ್ಪ ನೀರಿನ ಬಾಟ್ಲಿ.
ನನಗೇನು ಗೊತ್ತ ಅದ್ರಾಗ ಎಲ್ಲಿದ್ದು?
ಕಾವು ಬರ್ತದ ತಡ್ರಿ. ಅಕ್ಕಿನ ಕರ್ಕೊಂಡು ಹೋಕ್ಕಿ ನೀನು ಚಿನ್ನೂನ?
ಹ್ಞೂ ಅಕ್ಕಿನೂ ಬಾ ಕವರಿ ಅಕ್ಕಿ ಅಕ್ಕಿನೂ ಬಟ್ ಬಟ
ಅದ ಅಕ್ಕಿನ ಅಕ್ಕಿನ ಕುಡಿ ಬಿಡ, ಈಕಿ ಇವ ಹೋಗಲ್ಲ ಅವ್ರ ಜೊತೆ.
ಬಾ ಕಾಕಾವು.
ಏ ಕಾವೇರಿ ಹೋಬಾ,
Bye mummy.
ಬಾಯ್ ಪಾ, ಬಾಯ್ ಬಾಯ್.
Dim dim lights. ಹಂಗಲ್ಲ, ಬ್ಲ್ಯಾಕ್ ಅದು.
ಚೌಕಾಶಿಳಿಯಲ್ಲೇ ಕರೇನಾ ಇದೇ ಐತಲ್ಲಿ.
ಪೈಪ್ ಹಿಡ್ಕೊದನೆ.
ಕೈಯಾರು ಹಿಡಿ ಒಂದಿಟ್ಟು.
ತಪ್ಪು. ನಿಮ್ಮ ಯಾರು ಮಾಡ್ಕೊಂಡ್ರ? ನೀ ಎಲ್ಲ ಬ್ಯಾರೆನ ಹಾಕೊಂಡ್ ಬರ್ಬೇಕಪ್ಪ. ನಾನು ನೋಡಿಲ್ಲ, ಎಲ್ಲ ಹಾಕಿಟ್ರ ಅಂತ ನಾನು ನೋಡಿಲ್ಲ.
ನೀ ತೊಂಬರ್ಬೇಕಪ್ಪ. ನಾನು ನಿಂಗೆ ಹೇಳಿದ್ದೆಲ್ಲ ಡಬ್ಬಿ ತೊಗೊಂಬಂತೇನೆ. ಡಬ್ಬಿ ಅಂದ್ರೆ ನೀರು ಮಾಡಲ್ಲ, ತೊಂಬರ್ಬೇಕು.
ಅವಾಗ ಏನು ಹಾಕೊಂಡ್ರ ಅಂತ ತೊಗೊಂಡೆ, ನಾನು ನೋಡಲಿಲ್ಲ.
ಚಿನ್ನಕ ತೊಗೊಂಬಂದಿರ್ತಾರ ನಡಿ, ತೊಂಬರ್ಲಿಕ್ಕಂದ್ರೆ ಇಬ್ರು ಮ್ಯಾಗ ಹೋಗಿ ತೊಂಬರ್ತೀನಿ. ಡಿಮ್ ಡಿಮ್ ಲೈ ಜಿಗಿ ಜಿಗಿ ಹತ್ಲಿ.
ಹ್ಞೂ ಅದ್ರಾಗ ಒಂದಿಟ್ಟು ಲಗು ಬಾ, ನಿಮ್ಮ ಕಾಕಾಗ ಹೇಳಿ ಬಾ ಅಂತ ಹೇಳಿ ಸಂಜೆ ಮುಂದೆ. ನೀ ಮತ್ತು ಬಸ್ಸಿಗೆ ಬರೋದಾದ್ರೆ ಲೇಟ್ ಆಕತಿ. ಕರೆಕ್ಟ್ ಆರು ಗಂಟೆಗೆ ಬಾ, ನಿಮ್ಮ ಕಾಕಾಗ ಬಂದ್ಬಿಡಿ ಅಂತಿ.
ಎಷ್ಟು ಬಸ್ಸಿಗೆ ಬರ್ತೀನಿ?
ಬಸ್ಸ ಬರಲಲ್ಲ ಅಲ್ಲಿ,
ನಾನು ನಾನು ನಿಂತಿರ್ತೇನೆ ಬಾ. ಚಾಲಿ
ಛತ್ರಿ ತಗೊಲಿಲ್ಲಲ್ಲ. ಹೋದ್ರ ನೋಡ್ರಿ, ನನಗೀಗ ಅರ್ಜೆಂಟ್ ಹತ್ತು ರೊಟ್ಟಿದು ಆರ್ಡ್ರ್ ಐತಿ. ಸೊ ನಾನು ಪಟ್ನ ಈಗ ಹತ್ತು ರೊಟ್ಟಿ ಮಾಡ್ಬೇಕು, <laughs> ಜೋಳದ ರೊಟ್ಟಿ. ಸ್ನೇಹಿತರೆ, ಕಸ್ಟಮರಿಗೆ ರೊಟ್ಟಿ ಕೊಟ್ಟೆ. ಹತ್ತು ರೊಟ್ಟಿ ಹೇಳಿದ್ರಲ್ರಿ, ಹತ್ತು ರೊಟ್ಟಿ ಮಾಡಿ ಕೊಟ್ಟೆ. ಫಸ್ಟ್ ರೊಟ್ಟಿ, ಲಾಸ್ಟ್ ರೊಟ್ಟಿ ಎರಡು ಎಕ್ಸ್ಟ್ರಾ ನನಗೆ ಇದ್ದವು. ಸೊ ಬಿಸಿ ಅದಾವ. ಕೆಂಪು ಖಾರ ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಬಿಸಿ ರೊಟ್ಟಿ ತಿನ್ನಾಕತ್ಬಿಟ್ಟೆ ನೋಡ್ರಿ ನಾನು. ಸುಮ್ಮ ಮತ್ತು ತಣ್ಣಗಾಗ್ತಾವೆ, ತಂಗಳಾಗ್ತಾವೆ, ಬಿಸಿ ಬಿಸಿ ರೊಟ್ಟಿನ ತಿಂದುಬಿಟ್ರಾತಂತ ಹೇಳಿ ರೊಟ್ಟಿ ತಿನ್ನಾತೆ ನೋಡ್ರಿ. ನಮಗಂತೂ ಭಾಳ ಇಷ್ಟ ಬಿಸಿ ರೊಟ್ಟಿ. ಈ ಥರ ಖಾರ ಚಟ್ನಿ ಏನಾದರೂ ನಡಿತೈತಿ, ತಿನ್ಬೋದು ಅಂತ ಹೇಳಿ. ಸರಿ ಸ್ನೇಹಿತರೆ, ಇವತ್ತು ಶೇಂಗಾ ಹೋಳಿಗೆ ಮಾಡ್ಬೇಕು ಅಂದ್ಕೊಂಡೇನಿ. ನೋಡೋಣ ಏನೆಲ್ಲ ಆಕೈತೆ. ಯಾಕಂದರೆ ಇನ್ನು ನಂತರ ನಿಮ್ಗೆ ಇವತ್ತಿನ ವಿಡಿಯೋ ರೆಡಿ ಮಾಡಿ ಕಳಿಸ್ಬೇಕು ನಾನು. ಆಮೇಲೆ ಮಾಡೋದಾದ್ರೆ ಹೋಳಿಗೆ ಮಾಡ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಶೇಂಗಾ ಹೋಳಿಗೆನ ಮಾಡೋಣ ಅಂತ ಮಸಿಗ್ತೀನಿ. ಸ್ನೇಹಿತರೆ, ರೊಟ್ಟಿ ಕೊಟ್ಟು ರೊಟ್ಟಿ ತಿಂದೆ ನೋಡಿದರೆ ನೀವು. ರೊಟ್ಟಿ ತಿಂದು ಚಹಾ ಕುಡಿದೆ. ಚಹಾ ಕುಡ್ದಾದ ನಂತರ ಸ್ವಲ್ಪ ವಿಡಿಯೋದ ಕೆಲಸ ಇತ್ತು, ಎಲ್ಲ ಮುಗಿಸಿದೆ. ಇವತ್ತಿನ ವಿಡಿಯೋದ ನಿಮ್ಗೆ ಟೈಟಲ್ ತಮ್ಮನೆಲ್ಲ ಎಲ್ಲ ಇರ್ತದೆ. ಸೊ ನೋಡಿರಿ, ನೋಡಿರಿನೂ ಅನ್ಕೊಳ್ತೀನಿ. ಇನ್ನು ಈ ವಿಡಿಯೋ ಬರೋದ್ರೊಳಗೆ ನೋಡಿದ್ರೆ ಅನ್ಕೋತೀನಿ. ನೋಡಿದ್ರಿ ನಮ್ಮ ತನು ಕಾಲು ಹೆಂಗಾಗ್ಯದ ಅಂತೇಳಿ. ಸೊ ಸ್ವಲ್ಪ ಪರವಾಗಿಲ್ಲ, ದಿನ ದಿನಕ್ಕೆ ಸ್ವಲ್ಪ ಇದಾಗಕತ್ತೈತಿ, ಮಾಯಾಕತ್ತೈತಿ ಅಂತಲೇ ಹೇಳ್ಬೋದು. ಮತ್ತು ಅದಾದ ನಂತರ ಶೇಂಗಾ ಹುರಿತಾ ಇದ್ದೀನಿ. ನಿಮ್ಗೆ ಹೇಳಿದೆ ಶೇಂಗಾ ಹೋಳ್ಗೆ ಮಾಡಿಕೊಡ್ಬೇಕು ಅಂತ ಹೇಳಿ. ಒಂದು ರಿಕ್ವೆಸ್ಟೆಡ್ ಆರ್ಡ್ರ್ ಅಂತಲೇ ಹೇಳ್ಬೋದು ಇದನ್ನು. ಪಾಪ ಅವ್ರು ಅಷ್ಟು ಕೇಳಿದ ಮೇಲೆ ನನಗೂ ಒಲ್ಲೆ ಅನ್ನೋಕ್ಕಾಗಲಿಲ್ಲ. ಸೊ ಮಾಡಿಕೊಡ್ತೀನಿ ಅಂತ ಹೇಳಿದೆ. ಅದಕ್ಕೋಸ್ಕರ ನೋಡಿರಿ ಶೇಂಗಾ ಹುರಿತಾ ಇದ್ದೀನಿ.
ಶೇಂಗಾ ಉಂಡೆ, ಶೇಂಗಾ ಹೋಳ್ಗೆ ಇವಕ್ಕೆಲ್ಲ ಏನಂದ್ರೆ ಶೇಂಗಾನ ಭಾಳ ಸಣ್ಣ ಉರಿ ಒಳಗೆ ಚಂದಾಗೆ ಹುರಿಬೇಕ್ರಿ. ಅಂದ್ರೆ ಒಟ್ಟು ಹೊತ್ತಬಾರ್ದು. ಹೊತ್ತಿದ್ರೆ ಏನಾಗ್ತೈತಿ, ಟೇಸ್ಟ್ ಕೆಡ್ತಾವೆ. ಉಂಡಿದಾಗಿರ್ಬೋದು, ಹೋಳ್ಗೆದಾಗಿರ್ಬೋದು, ಅಥವಾ ಶೇಂಗಾದಿಂದ ಮಾಡುವಂಥ ಯಾವುದೇ ಪದಾರ್ಥ ಪದಾರ್ಥದಾಗಿರ್ಬೋದು, ಒಟ್ಟನ್ನು ಹೊತ್ತಿಸ್ಬಾರ್ದ್ರಿ. ಮತ್ತು ಹೊತ್ತಬಾರ್ದು ಅಂಥೇಳಿ ಜೋರು ಉರಿ ಇಟ್ಟು ಬೇಗನ ಆಗಲಿ ಅಂತಲೂ ಹುರಿಬಾರ್ದು. ಅಂದ್ರೆ ಅದು ನೀಟಾಗಿ ಹುರಿಯಂಗಿಲ್ಲ, ಹಸಿ ಬಿಸಿ ಆಗ್ತಾವೆ. ಅದಕ್ಕೋಸ್ಕರ ನೋಡ್ರಿ, ಇಷ್ಟೇ ಇಷ್ಟು ಉರಿ ಇಟ್ಕೊಂಡು ಸಮಾಧಾನದಿಂದ ಇದನ್ನು ಹುರಿತಾ ಇರಬೇಕು. ಏನು ಇಷ್ಟು ಸಣ್ಣ ಇಟ್ಕೊಂಡು ಎಷ್ಟೊತ್ತನ ನಿಲ್ಬೇಕು ಅನ್ನಕ್ಕೆ ಹೋಗ್ಬೇಡ್ರಿ. ಹಿಂಗಿಟ್ಟು ನೀವು ಬೇರೆ ಇನ್ನೊಂದು ಏನಾದರೂ ಅಡುಗೆ ಮನೆಯಾಗಿನ ಕೆಲಸ ಮಾಡ್ಕೋತಾನೆ ಇವನು ಹುರಿಬೋದು. ಸ್ವಲ್ಪ ಅವಾಗ ಅವಾಗ ಕೈ ಆಡಿಸ್ತಾ ಇರ್ಬೇಕು. ಹೆಂಗೂ ಸಣ್ಣ ಇಟ್ಟಿರ್ತೀವಲ್ಲ, ನಿಧಾನ ಹುರಿತಾವ. ಆ್ಯಕ್ಚುಲಿ ನಿಧಾನ ಹುರಿಬೇಕ್ರಿ ಇವು ನೋಡ್ರಿ, ಈ ಥರ ನಿಧಾನ ಹುರಿಬೇಕು. ಅದಕ್ಕೋಸ್ಕರ ಈ ಒಂದು ಪ್ರೊಸೀಜರ್ ನೋಡ್ರಿ. ಅದ ಹೇಳಿದ್ನೆಲ್ಲ, ಟೈಮ್ ತೊಗೋತೈತಿ. ಹಂಗಂತ ಹೇಳಿದ್ರೆ ಮುಂದೆ ನಿಂದಿರ್ಬೇಕಂತ ಏನಿಲ್ಲ ಅಂತಲೂ ಹೇಳಿದೆ. ಅಡುಗೆ ಮನ್ಯಾಗ ಮತ್ತು ಸಾಕಷ್ಟು ಕೆಲಸಗಳು ಇರ್ತಾವಲ್ಲ, ಆ ಟೈಮ್ನಾಗ ಇದನ್ನು ಮಾಡ್ಕೋಬೋದು, ಇಟ್ಕೊಂಡು ಇದನ್ನು ಕೈ ಆಡಿಸ್ತಾ ಹುರಿಬೋದು ಅಂತ ಹೇಳಿ. ಸೊ ಇದು ಶೇಂಗಾ ಹುರಿದು ಪೂರ ತಣ್ಣಗಾಗ್ಬೇಕ್ರಿ. ತಣ್ಣಗಾದ್ಮೇಲೆ ಇದ್ರ ಮ್ಯಾಗಿನ ಸಿಪ್ಪೆ ಎಲ್ಲ ಬಿಡಿಸಿ ಮುಂದಿಂದ ಹೋಳಿಗೆಗೆ ತಯಾರಿ ನಡೆಸ್ಬೇಕು. ಸೊ ಅದಕ್ಕೆ ನಾನು ಫಸ್ಟಿಗೆ ನಾ ಶೇಂಗಾ ಹುರಿತಾ ಇದ್ದೀನಿ, ಶೇಂಗಾ ತಣ್ಣಗಾಗಲಿ ಅಂತ ಹೇಳಿ. ಈಗೇನೈತಿ ಹೋಳಿಗೆಗೆ ಹಿಟ್ಟು ಕಲಸೋಣಂತ. ಸೊ ಈ ರೀತಿಯಾಗಿ ನಿಧಾನ ಹುರಿಬೇಕು ನೋಡ್ರಿ ಶೇಂಗಾ. ಸೊ ಇವು ಶೇಂಗಾ ಹುರಿತಿರಲಿ ಸ್ನೇಹಿತರೆ, ನಾನು ಹೋಳಿಗೆಗೆ ಹಿಟ್ಟು ಕಲಿಸ್ತೀನಿ. ಸ್ನೇಹಿತರೆ, ಶೇಂಗಾ ಹುರಿದ್ನೆಲ್ಲ, ಸೊ ಅದ್ರ ಮ್ಯಾಗಿನ ಸಿಪ್ಪಿ ತೆಗ್ದೇನು ನೋಡ್ರಿ. ಹಿಂಗಾಗ್ಬೇಕು ನೋಡ್ರಿ ಶೇಂಗಾ, ಒಟ್ಟು ಹೊತ್ತಬಾರ್ದು. ಮತ್ತು ಸಿಪ್ಪಿ ಯಾವಾಗ ಬಿಚ್ಚುತ್ತಾವಂದ್ರೆ ಚಂದಾಗಿ ಹುರಿದ್ರಷ್ಟು ಸಿಪ್ಪಿ ಬಿಚ್ತಾವ್ರಿ, ನಿಮ್ಗೆ ಗೊತ್ತಿರ್ಬೋದು. ಸೊ ಸಣ್ಣ ಉರಿ ಮೇಲೆ ನೀಟಾಗಿ ಹುರ್ಕೊಂಡೆ ನಾನು. ಸಿಪ್ಪಿ ಎಲ್ಲ ಎಷ್ಟು ನೀಟಾಗಿ ಬಿಚ್ಚಾವ ನೋಡ್ರಿ. ಮತ್ತು ಸಿಪ್ಪಿ ತೆಗಿಯೋದನ್ನು ಈಸಿ ಟ್ರ್ಯಾಕ್ನು ಒಂದು ಹೇಳ್ತೀನಿ ನಿಮಗೆ ಟಿಪ್. ಇವು ಹೆಂಗಾಗ್ತಾವಂದ್ರೆ ಸಿಪ್ಪಿ ಬಿಡಿಸೋದು ಹಿಂಗೆ ಮಾಡ್ತೀವಿ, ಬಟ್ ಇವ್ನ ಕೇರ್ಬೇಕಲ್ಲ, ಮನೆ ತುಂಬ ಇವ್ಕುರ್ದೆಲ್ಲ ಸಿಪ್ಪಿ ಹರಡು ಬಿಡ್ತೈತಿ. ಸಪ್ರೇಟ್ ನಾವು ಮರದೊಳಗದು ಹಾಕಿ ಕೇರ್ತೀವಲ್ಲ ಅವಾಗ. ಸೊ ಅದಕ್ಕೆ ನಾನು ನಾನು ಯೂಟ್ಯೂಬ್ ಒಳಗೆ ನೋಡಿದ್ದೆ ರೀ ಈಸಿ ಟ್ರಿಕ್ ನೋಡ್ರಿ. ಈ ಥರ ಏನು ನಾವು ಪಕೋಡ, ಬಜ್ಜಿ, ಪುರಿ ಕರಿಲಿಕ್ಕೆ ಏನು ತೊಗೋತೀವಲ್ರಿ ಜಾಳ್ಗಿ, ಅದ ಜಾಳ್ಗಿ ಒಳಗೆ ಇವನ್ನ ಹಾಕಿ ಹಿಂಗೆ ಮಾಡಿದ್ರೆ ನೋಡ್ರಿ ನೀಟಾಗಿ ಬಿಚ್ಚುತ್ತಾವೆ. ಸೊ ಇವನ್ನ ಇದ್ರೊಳಗೆ ಹಾಕಿದ್ರೆ ಆಯ್ತು. ಸಿಪ್ಪಿ ಇದ್ರೊಳಗೆ ಒಂದ್ರದಾಗ ಉಳಿದು ಬಿಡ್ತಾವ್ರಿ, ಮನೆ ತುಂಬ ಆಗಂಗಿಲ್ಲ. ಇಷ್ಟ ಮಾಡೋದು ನೋಡ್ರಿ. ಆದ್ರೆ ಏನೈತ್ರಿ, ಶೇಂಗಾನ ಪುಡಿ ಮಾಡಬಾರ್ದು. ಪುಡಿ ಮಾಡಿದ್ರೆ ಶೇಂಗಾನು ಬಿದ್ದು ಬಿಡ್ತಾವಲ್ರಿ ಕೆಳಗೆ. ಇಡೀ ಶೇಂಗಾ ಹಿಂಗೆ ನೀಟಾಗಿ ಬಿಚ್ಚಿದ್ವಿ ಅಂದ್ರೆ, ಸಿಪ್ಪಿ ಬಿಚ್ಚಿದ್ವಿ ಅಂದ್ರೆ ಸೊ ಶೇಂಗಾ ಬೀಳಂಗಿಲ್ಲ ರೀ, ಬರೀ ಸಿಪ್ಪಿ ಬೀಳ್ತೈತಿ. ನೋಡ್ತಾ ಇರ್ಬೋದು. ಸೊ ಹಿಂಗೆ ನಿಮ್ಗೆ ಇನ್ನೂ ಹಿಂಗೆ ಒಂದೊಂದು ಬಂದಿದ್ರೆ ಅದನ್ನು ಕೂಡ ಹಿಂಗೆ ತಿಕ್ಕಿದ್ರೆ ಬಿಚ್ಚಿಬಿಡ್ತೈತಿ ನೋಡ್ರಿ. ಸೊ ಶೇಂಗಾ ನೀಟಾಗಿ ಹುರಿದ್ರೆ ಮಾತ್ರ ಇಷ್ಟು ನೀಟಾಗಿ ಬಿಸ್ತೈತ್ರಿ. ಅದಕ್ಕೆ ಸಮಾಧಾನ ಸಣ್ಣ ಉರಿ ಮೇಲೆ ಹುರ್ಕೋಬೇಕ್ರಿ ಇವನ್ನ ಶೇಂಗಾನ ನೋಡ್ರಿ.
ನಿಮ್ಗೆ ಇವು ಒಂದೊಂದು ಸಿಪ್ಪಿನೂ ಬೇಡ ಅಂದ್ರೆ ಇವನು ಈ ಥರ ಬಿಡಿಸ್ಕೋಬೋದು. ಎಷ್ಟು ನೀ ಸಾವಕಾಶ ಈಸಿ ಬಿಸ್ತಾವೆ ನೋಡ್ರಿ ಕೈಯಾಗನ. ಈ ಥರ ಬಿಚ್ಚೋದ್ರಿಂದ ಏನಾಗ್ತೈತಿ, ಶೇಂಗಾ ಬೀಳಂಗಿಲ್ಲ ನೋಡ್ರಿ. ನಾನು ಹೋಳಿಗೆ ಇವತ್ತು ಮಾಡಲಿಲ್ಲ ರೀ. ಸೊ ಇದೇ ಟ್ರಿಪ್ ನೋಡ್ರಿ. ಇವೆಲ್ಲ ಭಾಳ ಇಂಪಾರ್ಟೆಂಟ್ ರೀಪ ನಮ್ಗೆ ಅಡುಗೆ ಮನೆಯೊಳಗೆ. ಕೆಲಸ ಕಡಿಮೆ ಮಾಡ್ತಾವೆ ಇಂಥವೆಲ್ಲ ಟಿಪ್ಸ್. ಇಲ್ಲಂದ್ರೆ ಮರಕ್ಕೆ ಹಾಕಿ ಹೊರಗರ ಹೋಗಬೇಕು, ಹೊರಗೆ ಹೆಂಗೆ ಹೋಗಬೇಕು, ಆಜು ಬಾಜು ಕಸಾನು ಬೀಳುವಂಗಿಲ್ಲ, ಅದ್ರಾಗ ಇಂಥ ಮಳೆ ಒಳಗೆ ಹೆಂಗೆ ಹೋಗಿ ಕೇರೋದು. ಆಮ್ಯಾಗ ಮನ್ಯಾಗ ಕೇರಿದ್ರೆ ಮನೆ ತುಂಬ ಆಗ್ತಾವೆ ಸಿಪ್ಪಿ, ಶೇಂಗಾ ಸಿಪ್ಪಿ. ಸೊ ಇದು ಈಸಿ ಟ್ರ್ಯಾಕ್ ನೋಡ್ರಿ, ಇದು ಒಂದು ಟ್ರಿಕ್ ನೋಡ್ರಿ. ಇದು ಟ್ರಿಕ್ ಅನ್ಬೋದು, ಟಿಪ್ ಅನ್ಬೋದು, ಏನಾದರೂ ಅನ್ಬೋದು. ಒಟ್ಟು ನಮ್ಮ ಕೆಲಸ ಅಂತೂ ಸರಳ ಆತಪ್ಪ. ಎಷ್ಟು ಮಾಡಿ ಇಷ್ಟು ಹಾಕ್ಕೊಂಡು ಎತ್ತಿಟ್ಬಿಟ್ರೆ ಆಯ್ತು ನೋಡ್ರಿ. ಎಷ್ಟು ಮಸ್ತ್ ಬಂದಾವ ಶೇಂಗಾ. ಸ್ನೇಹಿತರೆ, ನಿಮ್ಗೆ ಹೇಳಿದೆ ನಾನು ಇವತ್ತು ಹೋಳಿಗೆ ಮಾಡೋಕ್ಕಾಗಲಿಲ್ಲ ಅಂಥೇಳಿ. ಯಾಕಪ್ಪ ಅಂದ್ರೆ ಸ್ವಲ್ಪ ನೀರಿನ ಕನೆಕ್ಷನು ತೊಗೊಂಡೇರಿ ನಾನು ಇವತ್ತು, ಅದನ್ನು ವಿಡಿಯೋ ಮಾಡೋಕ್ಕಾಗಲಿಲ್ಲ, ತುಂಬ ಮಳೆ ಬರ್ತಾಯಿತ್ತು. ಅದೆಲ್ಲ ಮುಗಿಸಿ ಆದ ನಂತರ ನಾವು ನೋಡ್ರಿ ಈಗ ಹೋಟೆಲಿಗೆ ಬಂದಿದ್ದೀವಿ. ಇವತ್ತು ಮಗನ ಬರ್ತ್ಡೇ ಹೇಳಿದ್ದೆ, ಮತ್ತು ಬಿಗ್ ಸರ್ಪ್ರೈಸ್ ಐತೆ ಅಂತ ಹೇಳ್ಯಾರು ಅಂತ ಹೇಳಿದ್ದೆ. ಹೌದು, ಇದೇ ಸರ್ಪ್ರೈಸು. ಏನಪ್ಪ ಅಂತಂದ್ರೆ ಅವನ ಹುಟ್ಟುಹಬ್ಬನ ಮನೆಯಲ್ಲೇ ಮಾಡ್ತಾಯಿಲ್ಲ, ಹೋಟೆಲಲ್ಲೇನ ಇಟ್ಕೊಂಡಿದ್ದೈತಿ. ಯಾಕಂದ್ರೆ ಒಂದು ಟೆಂತ್ ಇಯರ್ ಬರ್ತ್ಡೇ ರೀ. ಏನಪ್ಪ ಅಂದ್ರೆ ತಂಗಿ ಏನಂದ್ಲಂದ್ರೆ, ಹೆಣ್ಮಕ್ಳಿಗೆ ಮ್ಯಾಲಿನ ಮೇಲೆ ಏನಾದರೂ ಫಂಕ್ಷನ್ ಮಾಡ್ತಾನೆ ಇರ್ತೀವಿ, ಗಂಡು ಮಕ್ಳಿಗೆ ಏನು ಮಾಡೋದನೇ ಇಲ್ಲ, ಅವ್ರ ಮದುವೆವರ್ಗೇನು ಏನು ಇರೋದನೇ ಇಲ್ಲ. ಆ ಒಂದು ಹತ್ತನೇ ವರ್ಷದ ಬರ್ತ್ಡೇನ ಈ ಥರ ಸೆಲೆಬ್ರೇಟ್ ಮಾಡಿ ನಾವು ಖುಷಿ ಪಡೋಣ, ಅವಂಗೂ ಖುಷಿ ಆಗ್ತೈತೆ ಅಂತ ಹೇಳಿ ಹೋಟೆಲಲ್ಲೇನ ಅರೇಂಜ್ ಮಾಡ್ಯಾರ ನೋಡ್ರಿ ಇವತ್ತು. ಮತ್ತು ದಿನದಕ್ಕಿಂತನೂ ಇವತ್ತು ಸಿಕ್ಕಾಪಟ್ಟೆ ಮಳೆ ಇತ್ತು ನಮ್ಮ ಧಾರವಾಡದೊಳಗೆ ಅಂತ ಹೇಳ್ಬೋದು. ಈವ್ನಿಂಗ್ ಬೇರೆ ಎಲ್ಲ ನಾವೆಲ್ಲ ರೆಡಿಯಾಗಿ ಬರೋದು ಈ ಮಳೆ ಸಲುವಾಗಿ ಇನ್ನೂ ಲೇಟನ ಆಯಿತು ಹೋಟೆಲಿಗೆ. ಮತ್ತು ಇವತ್ತಿನ ಪಾರ್ಟಿಗೆ ಯಾರಿಗೆಲ್ಲ ಇನ್ವೈಟ್ ಮಾಡ್ಯಾರ, ಮತ್ತು ಇನ್ನೂ ಯಾರೆಲ್ಲ ಬರೋರು ಇದ್ದಾರೆ, ಮತ್ತು ಬರ್ತ್ಡೇ ಸೆಲೆಬ್ರೇಷನ್ ಹೆಂಗಾಯಿತು, ಏನೆಲ್ಲ ನಡೀತು, ಇದನ್ನೆಲ್ಲನೂ ನಿಮ್ಗೆ ನೆಕ್ಸ್ಟ್ ಬ್ಲಾಗ್ ಒಳಗೆ ಶೇರ್ ಮಾಡೋಕ್ಕಿದ್ದೀನಿ ಸ್ನೇಹಿತರೆ. ಸೊ ಸ್ಟೇ ಟ್ಯೂನ್ ಆಗಿರ್ರಿ ಮತ್ತು ತಪ್ಪದ ವಿಡಿಯೋನ ನೋಡಿರಿ.